Hi friends, good morning. ಎಲ್ಲರೂ ಹೇಗಿದ್ದೀರಾ ನೋಡಿ? ನಾನಂತೂ ಸೂಪರ್ ಆಗಿದ್ದೀನಿ. ಈಗ ನಾನು ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಆಫೀಸಿಗೆ ಹೋಗ್ಬೇಕಲ್ಲ, ದೋಸೆ ತಗೊಂಡು ಹೋಗ್ತಾ ಇದ್ದೀನಿ. ಸಿ, ನಮ್ಮ ಬಾಸ್ ತಿಂಡಿ ತಿಂತಾ ಇದ್ದಾರೆ. ಬಿಸಿ ಬಿಸಿ ದೋಸೆ. ಚಟ್ನಿ ಹೆಂಗಾಗಿದೆ? ಸೂಪರಾ? ದೋಸೆ thank you.
ಏನಿದು ರಾಗಿ ದೋಸೆ?
ರಾಗಿ ಅಕ್ಕಿ ಎರಡು ಮಿಕ್ಸ್ ಮಾಡಿ ಮಾಡಿರೋದು. ಬರೀ ರಾಗಿ ಕಡಿದ್ರೆ ಕಡಿಯಲ್ಲ, ಅಕ್ಕಿ ಜೊತೆ ಮಿಕ್ಸ್ ಹಾಕಿದ್ರೆ ಹೆಂಗೆ ನುಣ್ಣು ಬರುತ್ತೆ ನೋಡಿ. ಮನೆಯವ್ರು ತಿಂಡಿ ತಿನ್ಕೊಂಡು ಆಫೀಸಿಗೆ ಹೋದ. ಈಗ ನನ್ನ ಮಗ ಮಲಗಿದ್ದಾನೆ. ಮಲಗಿದ್ದಾನಂದರೆ ಎಷ್ಟು ಕಾಟ ಕೊಡ್ತಾನಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎತ್ಕೊಂತಾನೆ. ನಾಲ್ಕು ಗಂಟೆಗೆ ಎತ್ಕೊಂಡು ಕಾಫಿ ಕೊಡು ಅಂತಾನೆ. ಕಾಫಿ ಕೊಟ್ಟರು ಪರವಾಗಿಲ್ಲ, ಕುಡ್ಕೊಂಡು ಮಲಗಿದ್ರು ಪರವಾಗಿಲ್ಲ, ಮೊಬೈಲ್ ಕೊಡು ಅನ್ನೋದು ಒಳ್ಳೆ ಬಿಟ್ರು ರಗಳೆ ಅಂದರೆ ಏನು ಕೇಳ್ತೀರಾ? ಸರಿಯಾಗಿ ಬೈದು ಒಂದು ಐದು ಐದುವರೆಗೆ ಮಲಗ್ದ. ಈಗ ಬಾಯಿ ಕಳ್ಕೊಂಡು ಮಲಗ್ಯಾನ ಮಸ್ತಾಗಿ. ಸೊ ಅದಕ್ಕೆ ನನಗೆ ಸ್ನಾನಕ್ಕೆ ಹೋಗಿದ್ದೀನಿ. ಮಲಗಿದ್ದಾನಲ್ಲ, ಒಂದು ಒಂದೊಂದೇ ಕೆಲಸ ಮುಗಿಸ್ಕೊಡ್ತೀನಿ. ಸ್ನಾನ ಮಾಡಿ ಬಂದು ಅಷ್ಟೊತ್ತಿಗೆ ಅವನು ಹೇಳ್ತಾನೆ, ನಂಗೆ ಗೊತ್ತು. ಚಲೋ, ಅವ್ರು ಹೆಂಗೆ ಪೂಜೆ ಮಾಡಿ ಹೋಗಿದ್ದಾರೆ ನಮ್ಮ ಮನೆಯವರು. ಪೂಜೆ ಆಗಿದೆ, ಮತ್ತೆ ಸಿಗ್ತೀನಿ, ಬಾ ಫ್ರೆಂಡ್ಸ್. ಸ್ನಾನಕ್ಕಂತ ಹೊರಟೆ, ಏನು ಪ್ರಯೋಜನ, ಎದ್ಬಿಟ್ಟ. ಸೊ ಅದಕ್ಕೆ ತಿಂಡಿ ತಿನ್ಕೊಂಡು ಸ್ನಾನ ಮಾಡ್ತೀನಿ. ದೋಸೆ ದೋಸೆ ಪುದೀನ ಚಟ್ನಿ, ಪುದೀನ ಸೊಪ್ಪಿಂದು ಅಲ್ಲ ಮಗನೇ, ತಿನ್ನೋಣ ಬಾ. ಸರಿ ಸರಿ ಮಾಡು, ಹಾಂ ಮಾಡು. ಕಾಲು ಮಾಡ್ತೀಯಲ್ಲ ಮಾಡಂಗೆ, ಕಾಲಲ್ಲೇ ಮಾಡ್ತೀಯಲ್ಲ. ಇಲ್ವಾ ಇಲ್ವಾ, ಕೆಳಗೆ ಬಾ. ಹಾಂ ಮಾಡು. ವಾವ್, ಮಾಡೋದೆಲ್ಲ ಮಾಡ್ಕೊಂಡು ಅಳ್ತಾ ಇದ್ದಾನೆ. ಚಾಕು ತಗೊಂಡು ದಿಂಬನ್ ಕುಯ್ದಿಟ್ಟಾನೆ, ದಿಂಬಿನ ಮೇಲಿನ ಕವರ್ನ, ಪಿಲ್ಲೋ ಕವರ್ನ. ಅವ್ರ ಮನೆಯಿಂದ ಚಾಕು ತಂದು ಕಸ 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 ಕುಯ್ದಿಟ್ಟಾನೆ. ಅದು ಬೇರೆ ಈ ಥರ ಸಾಫ್ಟ್ ಇರೋ ಹಿಂಗೆ ಚಾಕುನಲ್ಲ, ಅದು ಹಿಂಗೆ ಕತ್ತಿ ಕತ್ತಿ ಥರ ಇರುತ್ತಲ್ಲ, ಹಿಂಗೆ ಮುಳ್ಳು ಮುಳ್ಳು, ಅದು ಹಂಗಾಗಿ ಹರಿದೇ ಹೋಗಿ. ಮಾಡೋದೆಲ್ಲ ಮಾಡ್ಕೊಂಡು ಮತ್ತೆ ಇವನೇ ಅಳೋದು. ಹೋಗು, ನನ್ನ ಹತ್ರ ಬರ್ಬೇಡ, ಹೋಗು. ಮಾಡ್ತಿದ್ದೀ ಸತಿ ಬಿದ, ಏನ್ ಮಾಡ್ತಿದ್ಯಾ? ಹಾ ಬಿದ ಬಿದ ಸತಿ. ಹಾ ಇಲ್ಲ ಬಿಲ್ಲ. ಬಾಲ್ ಹೊಡಿಬೇಕು, ಮೊದಲು ಬಾಲ್ ಇದಾವಲ್ಲ ಹೊಡಿ. ಬಾಲ್ ಬಿಡ್ಕೊಂಡು ಎಂತ ಹೋಗ್ಬಿಡ್ತೀನಿ ನೀನಂತೂ. ಅರೆ ವಾ, ನಾ ಹಾಕ್ಲಾ? ಹಿಂದೋಗು ಹಿಂದೋಗು, ಅಷ್ಟು ಮುಂದೆ ಬಂದ್ರೆ ಬಾಲ್ ಹಾಕಕ್ಕಾಗಲ್ಲ. ಸಿಕ್ಸ್ ಆಗಿಲ್ಲ ಇನ್ನೂ. ಈ ಕಡೆ ಹಾಂ ಸಿಕ್ಸ್ ಆಯ್ತು, ಈ ಕಡೆ ಕಳಿಸು. ಹ್ಞೂ ಹ್ಞೂ ಸಿಕ್ಸ್ ಸಿಕ್ಸ್ ಹೊಡಿಬೇಕು. ಶಿಟ್. ಹ್ಞೂ ಅರೆ ವಾ, ಫೋರ್. ಜೋ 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 ಅಂತ ತೂಗ್ತದಾನೆ, ತೆಗ್ದ. ಹಾಯ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಇಲ್ಲಿ ನೋಡಿ, ಆಟಾಡು, ಹಿಂಗೆ ಹಿಂಗೆ ಆಟಾಡ, ಹಂಗೆ.
ಓ ಪ್ರೇಮ ಕಾಶ್ಮೀರ ಹಾಡೇಳು. ಹ್ಞೂ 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 ನೋಡಿ ಕಾಶ್ಮೀರದಲ್ಲಿ. ಸಾಕು ಸಾಕು, ನಾಕುಲ್ಲ ಬೇಡ. ಹಾಂ, ಸ್ವಾಮಿ ಮಾಡಿ ಹೇಳು. ಹಾಂ, ಕೈ ಮುಗಿ ಸ್ವಾಮಿ. ಹ್ಞೂ, ಕೂತ್ಕೊ. ಹಾಂ, ಹ್ಞೂ ಹ್ಞೂ ಎದ್ದು ಎದ್ದು ಕೈ ಮುಗಿ ಸ್ವಾಮಿ ಮಾಡು. ಅಲ್ಲಿ ಸ್ವಾಮಿಗೂ ಕೈ ಮುಗಿ. ಹ್ಞೂ ಉಲ್ಟಾ ಸುತ್ತಿದಿ ಮಗನೇ, ಹಿಂಗೆ ಸುತ್ತು. ಹಾಂ, ವೆರಿ ಗುಡ್. ಹ್ಞೂ ಸ್ವಾಮಿ ಹಿಂಗೆ ಮುಟ್ಟು ನಮಸ್ಕಾರ ಮಾಡ್ಕ. ಹಾಂ, ಹಾಗೆ. ಹ್ಞೂ ಬಾಯಲ್ಲಿ ಏನು ಇಟ್ಕೊಂಡಿಯಾ? ಹ್ಞೂ, ಅಲ್ಲ ಏನು ಮಾತಾಡ್ಬೇಕು, ಮಾತಾಡು. ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ನಿಪ್ಪಲ್ ಬಾಟಲ್ ಏನು ಹೇಳು? ಹ್ಞೂ, ನಿಪ್ಪಲ್ ಬಾಟಲ್. ಹ್ಞೂ ಇವನ್ ಫ್ರೆಂಡ್ ಬಂದಿದೆ ನೋಡಿ ಫ್ರೆಂಡ್ಸ್, ಆಟ ಆಡ್ತಿದ್ದಾರೆ ಇಬ್ರು.
Go
ಹಾಕ್ ಪೇರ್ ಪೇರ್ ಮಸ್ತಿ ಕರ್ರೆ ಅವ್ರ ಜಾದ. ಫ್ರೆಂಡ್ಸ್, ಅವನದೇ ಆಟ ಸಾಮಾನು ಇಟ್ಕೊಂಡು ಅವನಿಗೆ ಕೊಡಲ್ಲ, ಮತ್ತು ಅವನಿಗೆ ಮನೆಗೆ ಹೋಗಕ್ಕೂ ಬಿಡಲ್ಲ. ಅವನಿಗೆ ಹೊರಗಡೆ ಇದ್ದಾನೆ, ಅವ್ನು ಬಾಗಿಲು ತೆಗಿತಾನೆ. ಆಜಾ ಅಂದರ್
आंटी बोलो ना यार, अभी बाहर जा रहा हूँ।
ಕೊಡು ಅವ್ನ ಬ್ಯಾಗ್ ಅವನಿಗೆ. ಚಲೋ ಘರ್ ಪೇ ಜಾ ರೇ, ಕೊಡು. ಯಪ್ಪ ಕೊಡು, ಪೈಲ ಪೈಲ ವಲ. ಹ್ಞೂ ಕೊಡು ಮಗನೇ, ಬ್ಯಾಟ್ ಕೊಡು. ಅಣ್ಣನ ಬ್ಯಾಟ್ ಅದು ಕೊಡು.
आंटी, मेरे को पापा मुझे कॉपी करेगा, यही करूंगा मैं तेरे।
ಕಸ್ ಕೊಡು ಅವನಿಗೆ ಬೇಗ. ನಿಂಗೆ ಪಪ್ಪ ಬೇರೆ ಬ್ಯಾಟ್ ತತ್ತಿದ್ದಾರೆ ಕೊಡು.
अरे पापा गए,
ಪಪ್ಪ ಮಾರ್ಕೆಟಿಂದ ದೊಡ್ಡ ಬ್ಯಾಟ್ ತತ್ತಿದ್ದಾರೆ ಕೊಡು. ಅದು ಕೊಡು, ಚೆನ್ನಾಗಿ ಕೊಡು ಕೊಡು. ಪಪ್ಪ ಬೇರೆ ತತ್ತಿದ್ದಾರೆ ನಿಂಗೆ.
ये कॉपी खा लो।
ಅವರಪ್ಪ ಬರ್ತಿದ್ದಾರಂತ ಇಲ್ಲಿಂದಾನೆ ಹೂ ಹೊಡಿತದಾನೆ. ಅವರು ಅಲ್ಲೆಲ್ಲ ಬರ್ತಾ ಇದ್ದಾರೆ, ಇವನಿಗೆ ಕಾಣ್ತು ಇಲ್ಲಿದ್ದಾನೆ. ಆ ಕರಿ. ಹಾಂ ಫ್ರೆಂಡ್ಸ್, ಅವರಪ್ಪಂಗೆ ಎಷ್ಟು ಕಾಯ್ತಾ ನಿಂತಾನೆ ಅಂತ. ಪಾಪ ಬಂದಿಲ್ಲ ಮಗನೇ, ಬಂದಿಲ್ಲ? ಹಾಂ, ಲಿಫ್ಟ್ ಲಿಫ್ಟಲ್ಲಿ ಬರ್ತಾಯಿದ್ದಾರಾ? ಹೌದಾ? ಹಾಂ ಹಾಂ ಆಯಿತು. ಲಿಫ್ಟನು? ಹಾಂ, ಲಿಫ್ಟಲ್ಲಿ. ಹಾಂ ಮಗನೇ ಬಂದರು.
ಹಾಯ್. ಡೈಲಿ ಚಾಕಿ ಅದು ಹಾಲು.
ಟಾಕಿ ಅಲ್ಲ ಮಗ, ಅದು ಮಂಡಕ್ಕಿ.
ಹ್ಞೂ ಇಂಥವೆಲ್ಲ ನಂಗೆ ತಂದು ಕೊಡು, ನಂಗೆ ಮಂಡಕ್ಕಿ ಈ ತಿನ್ನೋದಲ್ಲ ಮಗನೇ. ಅವೆಲ್ಲ ನಾನು ತಂದರ ಕೇಳಿ ತಂದಿರಂದ್ರೆ ಅಂತಾರೋ.
ಏನಿಲ್ಲ, ಊಟ ಮಾಡಕ್ಕೆ. ರಾತ್ರಿ ಊಟ ಮಾಡಲ್ಲ, ಏನಿಲ್ಲ.
ಇದು ತಿನ್ನೋದಲ್ಲ ಮಗನೇ, ಇದು ಬೆಳಗ್ಗೆ ತಿಂಡಿ ಮಾಡೋದು. ಎಲ್ಲರೂ ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ ನೋಡಿ. ಇದು ಅದೇ ಕೆಸಿನಲ್ಲಿ ತಲೆ ಬರುತ್ತಲ್ಲ ಅದ್ರ ಪಲ್ಯ, ಅದು ಸ್ವಲ್ಪ ನಿನ್ನೆ ಪಲ್ಯ, ರೈಸು. ನನ್ನ ಮಗನ ಊಟ ಕೂತಿದ್ದಾನೆ. ವಾ, ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್, ಹಿಂಗೆ ಹಾಯ್ ಹೇಳು. ಬಿಸಿನ ಬಿಸಿ ಇಲ್ಲ ತಿನ್ನು. ಇವ್ರ ಅಪ್ಪನ ಕಾಯ್ತಾ ಇದ್ದೀವಿ, ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ಬಾಬಾ.
ನನಗೆ ಹಾಂ ಇದಂಗ ಅದು ಪಾಪಂಗ. ಹ್ಞೂ ಪಾಪ ಬಂದು ಕೊಡು, ನಂಗೊಂದು ಕೊಡು. ನಂಗೆ ಹಾಂ ಅದು ಪಾಪಂಗೆ ಕೊಡು. ಅದೇ ಆ ಕಡೆ ಕೊಡು, ಅಲ್ಲಿ ಇಡು, ಪಾಪ ಬರ್ತಾರೆ. ಹ್ಞೂ ಇದು ನಂಗೆ, ಇದು ನಿಂಗೆ, ಸರಿನಾ? ಪಂಗ್ಸಾರ ನಿಂಗು ನೀನು ಮಾಡು. ಹಾಂ ಊಟ ಮಾಡು. ಹ್ಞೂ ಎಲ್ಲ ಮಾಡ್ತದ, ನೀನು ಮಾಡು. ಹ್ಞೂ ಬಿಡು, ಹಿಂದೆಗೂ ಊಟ ಆಯಿತು. ಹ್ಞೂ ಹ್ಞೂ ಬೇರೆ ಬಿಡು. ಫ್ರೆಂಡ್ಸ್ ಊಟ ಆಯಿತು. ಈಗೇನಿದ್ರು ಮಲಗೋದು. ಪಾತ್ರೆ ಎಲ್ಲ ತೊಳೆದಿಟ್ಟು ನಾಳೆ ಬೇರೆ ವಾರ, ಬೇರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಫ್ ಸಫಾಯಿ ಎಲ್ಲ ಮುಗಿಸಿ, ಸೊ ಬೆಳಗ್ಗೆ ಬೇಗ ಏಳು. ನಿದ್ದೆ ಬಿಡಲ್ಲ. ಶನಿವಾರ ಸೋಮವಾರ ಅಂದರೆ ಕಷ್ಟ ಆಗುತ್ತೆ, ಬೇಗ ಏಳಬೇಕಲ್ಲ ಅದಕ್ಕೆ. ಬೇಗ ಅಂದರೆ ನಾನು ಐದು ಗಂಟೆಗೆ ಹೇಳಲ್ಲ, ನೀವು ಅನ್ಕೋಬೇಡಿ ಹಾಗೆಲ್ಲ. ಆರೂವರೆ ಏಳು ಗಂಟೆ ಅಷ್ಟೇ, ಅದೇ ಬೇಗ ನನಗೆ. ಚಲೋ ಬಾಯ್ ಫ್ರೆಂಡ್ಸ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ.